ಎಲ್ಲರಿಗೂ ನಮಸ್ಕಾರ. Syngenta ಕಂಪನಿಯ ಮೆಣಸಿನಕಾಯಿ 5531 ಬೆಳೆಯ ಮಾರ್ಗದರ್ಶನ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವ ಎಲ್ಲ ಆತ್ಮೀಯ ರೈತ ಬಾಂಧವರಿಗೂ ಹಾಗೂ ಅವರ ಸೇವೆಯಲ್ಲಿ ತೊಡಗಿಕೊಂಡಿರುವ ಎಲ್ಲ ಕೃಷಿ ಮಿತ್ರರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಸೊ ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಅಜಯ್ ದೀಕ್ಷಿತ್ ಸರ್ ಇದ್ದಾರೆ. ಸೊ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನು ಕೋರುತ್ತೇನೆ. ನನ್ನ ಹೆಸರು ಗುರುನಾಥ್ ರೆಡ್ಡಿ. ನಾನು ಸಿಂಜೆಂಟದಲ್ಲಿ ಕಳೆದ 5 ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಾನು ಬಳ್ಳಾರಿ, ವಿಜಯನಗರ ಹಾಗೂ ಕೊಪ್ಪಳ ಜಿಲ್ಲೆಯನ್ನು ನೋಡಿಕೊಳ್ತಾ ಇದ್ದೇನೆ. ಸೊ ಇವತ್ತಿನ ಮುಖ್ಯ ಕಾರ್ಯಕ್ರಮ 5531 ತಳಿಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಲು ನಮ್ಮ ಜೊತೆಗೆ Ajay Dixit sir, North Karnataka business manager ಆಗಿದ್ದಾರೆ. ಅವರೇ ಒಂದು ಕಿರುಪರಿಚಯ ಮಾಡಿಕೊಳ್ಳೋಣ.
ನಮಸ್ಕಾರ ರೈತ ಬಾಂಧವರೇ, ನನ್ನ ಕಡೆಯಿಂದ ಹಾಗೂ ಸಮಸ್ತ Syngenta ಪರಿವಾರ ಕಡೆಯಿಂದ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು ಅಜಯ್ ಕುಮಾರ್ ದೀಕ್ಷಿತ್. ನಾನು ಪ್ರಸ್ತುತ Syngenta ಕಂಪನಿಯ ತರಕಾರಿ ವಿಭಾಗವಾದ ಉತ್ತರ ಕರ್ನಾಟಕದ ವ್ಯಾಪ್ತಿಯಲ್ಲಿ ಬರುವ ಎಲ್ಲ 16 ಡಿಸ್ಟಿಕ್ಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಬಿಸ್ನೆಸ್ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಈ ಒಂದು ತರಬೇತಿ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಸೇರಿರುವ ಉತ್ತರ ಕರ್ನಾಟಕ ಹಾಗೂ ಕರ್ನಾಟಕದ ಎಲ್ಲ ಭಾಗದ ರೈತರಿಗೆ, ಕೃಷಿ ಅಧಿಕಾರಿಗಳಿಗೆ ಹಾಗೂ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಸಮಿತಿಯ ಟ್ರೇಡರ್ಸ್, ಪ್ರೊಸೆಸರ್ಸ್ ಹಾಗೂ ರಿಟೇಲರ್ಸ್ಗಳಿಗೂ ಹಾಗೂ ಅಧಿಕೃತ ಮಾರಾಟಗಾರರಿಗೂ ರಿಟೇಲರ್ಸ್ಗೂ ನನ್ನ ಕಡೆಯಿಂದ ಮಗದೊಮ್ಮೆ ಆತ್ಮೀಯವಾದ ಸ್ವಾಗತ. ನಿಮ್ಗೆಲ್ಲರಿಗೂ ತಿಳಿದಿರುವ ಹಾಗೆ Syngenta ಕಂಪನಿಯು ಬಹುರಾಷ್ಟ್ರೀಯ ಕಂಪನಿಯಾಗಿದ್ದು, ಸರಿಸುಮಾರು ನಾವು ಎಲ್ಲ ಒಂದು ಪ್ರದೇಶದಲ್ಲಿ ನಮ್ಮ ವ್ಯಾಪಾರ ವಹಿವಾಟನ್ನು ಪ್ರಾರಂಭ ಮಾಡಿದ್ದೇವೆ. ಸೊ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುವ ಮುಂಚೆ ನಿಮ್ಗೆಲ್ಲರಿಗೂ ತಿಳಿದಿರುವ ಹಾಗೆ Syngenta ಪ್ರತಿಯೊಂದು ಕಾರ್ಯಕ್ರಮದ ಮೊದಲಿಗೆ ಒಂದು ಮುಖ್ಯವಾದ ಸಂದೇಶವನ್ನು ಎಲ್ಲರಿಗೂ ನೀಡುತ್ತದೆ. ಅದುವೇ ಸೇಫ್ಟಿ ಅಥವಾ ಸುರಕ್ಷತೆ. ಸೊ ಈ ಸುರಕ್ಷತೆಯಲ್ಲಿ ಅನೇಕ ವಿಭಾಗಗಳಿವೆ. ರಸ್ತೆ ಸುರಕ್ಷತೆ ಆಗಿರಬಹುದು ಅಥವಾ ನಮ್ಮ ದೈನಂದಿನ ಚಟುವಟಿಕೆಯಲ್ಲಿ ಅಳವಡಿಸುತ್ತಿರುವ ಪ್ರತಿಯೊಂದು ಕಾರ್ಯಗಳಲ್ಲಿಯೂ ಸುರಕ್ಷತೆ ಆಗಿರಬಹುದು. ಸೊ ನಿಮಗೆ ಹೇಳಬೇಕಾದ್ರೆ ರಸ್ತೆ ಸುರಕ್ಷತೆ. ಸೊ ಎಲ್ಲ ರೈತ ಬಾಂಧವರು ಹಾಗೂ ಎಲ್ಲರಿಗೂ ಒಂದು ವಿಶೇಷವಾದ ಮಾಹಿತಿ ಏನೆಂದರೆ, ದಯಮಾಡಿ ದ್ವಿಚಕ್ರವನ್ನು ಚಲಿಸುವಾಗ ರಸ್ತೆಯಲ್ಲಿ ಹೆಲ್ಮೆಟ್ ಅನ್ನು ಕಡ್ಡಾಯವಾಗಿ ಧರಿಸಿ ಹಾಗೂ ನಾಲ್ಕು ಚಕ್ರ ವಾಹನದವನ್ನು ಓಡಿಸುವಾಗ ಡ್ರೈವರ್ ಸೀಟ್ ಅಲ್ಲದೆ ಪ್ರತಿಯೊಂದು ಸೀಟಲ್ಲಿಯೂ ಕೂಡ ಕೂತಿರುವಂತಹ ಎಲ್ಲಾ ಪ್ರಯಾಣಿಕರಿಗೂ ಸೀಟ್ ಬೆಲ್ಟ್ ಅನ್ನು ಕಂಪಲ್ಸರಿಯಾಗಿ ಧರಿಸಿ. ಈ ಒಂದು ಸೀಟ್ ಬೆಲ್ಟ್ ಧರಿಸುವುದರಿಂದ ಅನೇಕ ಅಪಘಾತಗಳನ್ನು ನಾವು ತಡೆಗಟ್ಟಬಹುದು. ಮತ್ತೊಂದಾಗಿ, ನಾವು ರಸ್ತೆಯಲ್ಲಿ ಚಲಿಸುವಾಗ ದ್ವಿಚಕ್ರದಲ್ಲಿ 40ರಿಂದ 60 ಕಿಲೋಮೀಟರ್ ವೇಗದ ಮಿತಿಯನ್ನು ಸದಾ ಕಾಪಾಡಿಕೊಳ್ಳಬೇಕು ಹಾಗೂ ದ್ವಿಚಕ್ರ ಅಥವಾ ನಾಲ್ಕು ಚಕ್ರ ವಾಹನದಲ್ಲಿ ಸಂಚರಿಸುವಾಗ ಕನಿಷ್ಠ 60ರಿಂದ 80ರಷ್ಟು ಪ್ರತಿ ಗಂಟೆಯ ವೇಗದ ಮಿತಿಯನ್ನು ದಯಮಾಡಿ ಫಾಲೋ ಮಾಡಿ. ಯಾಕೆಂತ ಹೇಳಿದ್ರೆ ಈ ಒಂದು 60ರಿಂದ 80 ಸ್ಪೀಡ್ ಎಲ್ಲ ಹೋದ್ರೆ ಯಾವ ರೀತಿಯಾದ ಅನಾನುಕೂಲಗಳು ಹಾಗೂ ಬರುವಂತಹ ಒಂದು ದುರ್ಘಟನೆಯನ್ನು ನಾವು ಆರಾಮವಾಗಿ ತಡೆಗಟ್ಟಬಹುದು. ಮತ್ತೊಂದು ಇಂಪಾರ್ಟೆಂಟ್ ಅಂದ್ರೆ ಗಾಡಿ ಚಲಾಯಿಸುವಾಗ ದ್ವಿಚಕ್ರವಾಗಲಿ ಅಥವಾ ನಾಲ್ಕು ಚಕ್ರದ ವಾಹನವಾಗಲಿ ಫೋನನ್ನು ದಯಮಾಡಿ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡಿ. ಜೊತೆಗೆ ಇದರ ದೈನಂದಿನ ಚಟುವಟಿಕೆಗಳ ಜೊತೆಗೆ ನಾವು ಇನ್ನೂ ಒಂದು ವಿಶೇಷವಾದ ಒಂದು ದ್ವಿಚಕ್ರ ವಾಹನದಲ್ಲಾಗ್ಲಿ ಮತ್ತು ನಾಲ್ಕು ಚಕ್ರ ವಾಹನದ ಜೊತೆಗೆ ರೈತಾಪಿ ವರ್ಗದವರು ಎಲ್ಲರೂ ಇರುವುದರಿಂದ ವಿಶೇಷವಾದ ಸುರಕ್ಷತೆಯ ಕ್ರಮ ಏನೆಂದರೆ ನಾವು ಬಳಸುವ ಹಾಗೂ ಔಷಧೋಪಚಾರಗಳು ಸಿಂಪಡಿಸುವ ಔಷಧೋಪಚಾರಗಳಿಗೆ ಬಳಸುವಾಗ ದಯಮಾಡಿ ನಿಮ್ಮ ಕೈಲಾದಷ್ಟು ಗ್ಲೌಸ್ ಅನ್ನು ಅಥವಾ ಪ್ಲಾಸ್ಟಿಕ್ ಕವರ್ಗಳನ್ನು ಹಾಕಿ ನಾವು ಸಿಂಪರಣೆಯನ್ನು ಮಾಡಬೇಕು. ಜೊತೆಗೆ ಸಿಂಪರಣೆಯನ್ನು ಮಾಡುವಾಗ ದಯಮಾಡಿ ಅಡಿಕೆ, ತಂಬಾಕು ಅಥವಾ ಮತ್ತಿತರ ತಿನ್ನಿಸುವ ಪದಾರ್ಥಗಳನ್ನು ದಯಮಾಡಿ ಸೇವನೆ ಮಾಡಬೇಡಿ. ನಿಮ್ಮ ಔಷಧೋಪಚಾರಗಳನ್ನು ಬಳಸಿದ ಮೇಲೆ ಆ ಔಷಧಿ ಬಾಟಲಿಗಳನ್ನು ಸುರಕ್ಷಿತವಾದ ಒಂದು ಕ್ಷೇತ್ರದಲ್ಲಿ ಅದನ್ನು ನಿಷ್ಕ್ರಿಯಗೊಳಿಸಿ. ಸೊ ಇವೆಲ್ಲ ದ್ವಿಚಕ್ರದ ಮತ್ತು ನಾಲ್ಕು ಚಕ್ರದ ಮತ್ತು ರಸ್ತೆ ಅಪಘಾತದ ರಸ್ತೆ ಸುರಕ್ಷತೆಯ ಬಗ್ಗೆ ಗಮನವನ್ನಿಟ್ಟು ಸೆಳೆಯುತ್ತಾ ನಿಮಗೆ ಮುಂದಿನ ಒಂದು ಕಾರ್ಯಕ್ರಮಕ್ಕೆ ನಾವು ಹೋಗೋಣ. ಸೊ ನಿಮಗೆ ಕಂಪನಿಯ ಒಂದು ಕಿರುಪರಿಚಯ ಮಾಡಿಕೊಡಲು ನಾನು ಇಷ್ಟಪಡುತ್ತೇನೆ. ಸೊ ನಿಮ್ಗೆಲ್ಲರಿಗೂ ತಿಳಿದಿದೆ, Syngenta ಸರಿಸುಮಾರು 70ರಿಂದ 80, 90 ದೇಶಗಳಲ್ಲಿ ತಮ್ಮ ವಹಿವಾಟವನ್ನು ನಿರ್ವಹಿಸ್ತಾ ಇದೆ. ಸೊ ಇದರಲ್ಲಿ ಏನಂತ ಹೇಳಿದ್ರೆ Syngenta ಪರಿವಾರವು ಮೂರು ಮುಖ್ಯ ವಿಭಾಗದಲ್ಲಿ ಕಾರ್ಯನಿರ್ವಹಿಸುತ್ತದೆ. ಮೊದಲೇದು CP ಅಂದ್ರೆ ನಿಮಗೆ ಕ್ರಾಪ್ ಪೆಸ್ಟಿಸೈಡ್ಸ್, ನಿಮಗೆ ಸಿಮೋಡಿಸ್ ಆಗಿರ್ಬೋದು, ಮತ್ತೆ ರಿಡೋಮಿಲ್ ಗೋಲ್ಡ್ ಆಗಿರ್ಬೋದು, ಕವಚ್ ಆಗಿರ್ಬೋದು, ಆಕ್ಟ್ರಾ ಆಗಿರ್ಬೋದು, ಇನ್ನೂ ಅನೇಕ ಹಲವಾರು ಹೊಸ ಹೊಸ ಕೆಮಿಕಲ್ಗಳನ್ನು ನಿಮಗೆ ಎಲ್ಲರೂ ಬಳಸುತ್ತಿದ್ದೀರಿ. ಅದರ ಕಿರುಪರಿಚಯ ನಿಮಗೆ ಎಲ್ಲರಿಗೂ ಇದೆ. ಜೊತೆಗೆ ಮೆಕ್ಕೆಜೋಳ ವಿಭಾಗ ಅಂದ್ರೆ ಫೀಲ್ಡ್ ಕ್ರಾಪ್ಸ್ ಅಂತ ನಾವೇನು ಹೇಳ್ತೀವೋ ಅದರಲ್ಲಿ NK division ಅಂತ ಇದೆ. ಸೊ NK ಅಲ್ಲಿ 6240 ಆಗಿರ್ಬೋದು, 6668+ ಆಗಿರ್ಬೋದು, 6668 ಆಗಿರ್ಬೋದು, 7328 ಆಗಿರ್ಬೋದು, ಇನ್ನು ಅನೇಕ ಮೆಕ್ಕೆಜೋಳದ ಬೀಜಗಳನ್ನು ಎಲ್ಲಾ ರೈತರು ಅನುಭವಿಸಿ ಅದರ ಒಂದು ಲಾಭದಾಯಕವನ್ನು ನೀವೆಲ್ಲರೂ ಪಡೆದುಕೊಂಡಿದ್ದೀರಿ. ಅದೇ ರೀತಿ ನಮ್ಮ ಸಿಂಜೆಂಟಾದ ಮತ್ತೊಂದು ವಿಭಾಗವಾದ ತರಕಾರಿ ವಿಭಾಗ ಅಂದರೆ ಮೆಣಸಿನಕಾಯಿ ಹಾಗೂ ಎಲ್ಲ ತರಕಾರಿ ವಿಭಾಗವಲ್ಲೂ ನಾವು ನಿರ್ವಹಿಸುತ್ತಿದ್ದೇವೆ. ನಿಮ್ಗೆಲ್ಲರಿಗೂ ತಿಳಿದಿರುವ ಹಾಗೆ ದೇಶಾದ್ಯಂತ ವಿಶ್ವದಾದ್ಯಂತ ಹೆಚ್ಚು ಕಡಿಮೆ ನಾವು 24 ಕೋಟಿ ರೈತಾಪಿ ವರ್ಗದವರಿಗೆ ನಾವು ಸಹಾಯವನ್ನು ಮಾಡುತ್ತಿದ್ದೇವೆ. ಎಲ್ಲ ಒಂದು ರೀತಿಯಲ್ಲಿ ಬೀಜ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು ಅಥವಾ ಸಹಾಯ ಆಗಿರ್ಬೋದು, ಎಲ್ಲ ಒಂದು ರೀತಿಯಲ್ಲಿ ನಾವು ರೈತರಿಗೋಸ್ಕರ ಒಳ್ಳೆಯ ಒಂದು ಮಾಡ್ತಾ ಇದ್ದೇವೆ. ಸೊ ನಿಮಗೆ ತಿಳಿಸಿರೋದಂದ್ರೆ ಪ್ರಪಂಚದಾದ್ಯಂತ ಈ ವೆಜಿಟೇಬಲ್ ಡಿವಿಷನ್ ಬರೋದಾದ್ರೆ ವೆಜಿಟೇಬಲ್ ಡಿವಿಷನ್ ಅಲ್ಲಿ ಹೆಚ್ಚು ಕಡಿಮೆ ನಾವು ವಹಿವಾಟು ನಡೆಸುತ್ತಿರುವ 90 ದೇಶಗಳಲ್ಲಿ ಸರಿಸುಮಾರು 30 ಬೆಳೆಗಳು ಅಂದರೆ ಬೀನ್ಸ್ ಇಂದ ವಾಟರ್ ಮೆಲನ್ ವರೆಗೂ ಸರಿಸುಮಾರು 2500 ವೆರೈಟಿ ಮೇಲೆ ನಾವು ಕೆಲಸ ಮಾಡುತ್ತಿದ್ದೇವೆ, ನಿಮ್ಗೆಲ್ಲರಿಗೂ ಗೊತ್ತಿದೆ. ಸೊ ಅದೇ ರೀತಿಯಾಗಿ ಎಲ್ಲ ಒಂದು ಉತ್ತುತ್ತ ಒಳ್ಳೆ ಒಳ್ಳೆಯ ರೈತಾಪಿ ವರ್ಗದವರಿಗೆ ಒಳ್ಳೆಯ ತಳಿಗಳನ್ನು ಅವರಿಗೆ ಕೊಟ್ಟು ಅವರಿಗೆ ಒಳ್ಳೆಯ ಲಾಭದಾಯಕವಾಗಿ ನಾವು ಅಭಿವೃದ್ಧಿ ಪಡಿಸುತ್ತಿದ್ದೇವೆ. ಇದರ ಜೊತೆಗೆ ಇವತ್ತಿನ ವಿಶೇಷವಾದ ತರಬೇತಿ ಕಾರ್ಯಕ್ರಮ ಅಂದ್ರೆ HPH 5531 ನಿಮ್ಗೆಲ್ಲರಿಗೂ ಒಂದು ಚಿರಪರಿಚಿತವಾದ ಒಂದು ತಳಿ. ಸೊ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳಲು ನಮ್ಮ ಆತ್ಮೀಯ ಸಹೋದ್ಯೋಗಿಯಾದಂತಹ ಗುರುನಾಥ್ ರೆಡ್ಡಿ ಅವರಿಗೆ ನಾನು ಕೇಳುತ್ತೇನೆ.
So thank you Ajay sir. So ಒಂದು ಸೇಫ್ಟಿ ವಿಚಾರದಲ್ಲಾಗಲಿ, ಸೊ ಲೈಫು ಎಷ್ಟು ಇಂಪಾರ್ಟೆಂಟು, ಫ್ಯಾಮಿಲಿ ನಮಗೋಸ್ಕರ ಕಾಯ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ವಿಚಾರ. ಸೊ ಅದೇ ರೀತಿಯಾಗಿ ಕಂಪ್ನಿ ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿಯನ್ನು ಕೊಟ್ಟಿರ್ತಕ್ಕಾಗಿ ತಮಗೆ ತುಂಬ ಹೃದಯ ಧನ್ಯವಾದಗಳು. ಸೊ ಅದೇ ರೀತಿಯಾಗಿ ಇವತ್ತಿನ ಒಂದು ಮುಖ್ಯ ಕಾರ್ಯಕ್ರಮ 5531 ತಳಿಯ ಬಗ್ಗೆ ತಿಳಿದುಕೊಳ್ಳೋಣ ರೈತರೇ. ಸೊ ತಮಗೆಲ್ಲ ತಿಳಿದಿರುವ ಹಾಗೆ 5531 Syngenta ಕಂಪ್ನಿಯ ಒಂದು ಹೊಸ ಛಾಪು ಮೂಡಿಸ್ತಕ್ಕಂಥ, ಬ್ಯಾಡಗಿ ಮಾರ್ಕೆಟಲ್ಲೇ ಒಂದು ಹೊಸ ಛಾಪು ಮೂಡಿಸ್ತಕ್ಕಂಥ ಒಂದು ತಳಿ ಯಾವ್ದನ್ನ ಇದ್ರೆ ಅದು ನಮ್ದು 5531 ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಯಾಕಂತಂತಂದ್ರೆ ಪ್ರತಿಯೊಂದು ರೈತರು ಕೂಡ ಈ ಒಂದು ಬೆಳೆ ಬೆಳೆದಿದ್ದಾರೆ, ಅದರ ಒಂದು ಅನುಭವವನ್ನು ಲಾಭವನ್ನು ಕೂಡ ಅವರು ಪಡೆದುಕೊಂಡಿದ್ದಾರೆ. ಸೊ ತಳಿಯ ಬಗ್ಗೆ ನಾವು ಹೇಳೋದಾದ್ರೆ, ಸೊ ಈ ಒಂದು ತಳಿಯನ್ನು ನೀವು ಸೊ ಎರಡು ರೀತಿಯಾಗಿ ನೀವು ಯೂಸ್ ಮಾಡಬಹುದು. ಸೊ ಯಾವ ರೀತಿ ಅಂತಂತಂದ್ರೆ ನೀವು ಪ್ರತಿಯೊಂದು ಬೆಳೆಯಲ್ಲಿ ನೀವು ಇವತ್ತು ಮಾರ್ಕೆಟ್ ಬ್ಯಾಡಗಿಯಲ್ಲಿ ನೋಡ್ತಾ ಇರ್ತೀರ, ಹಲವಾರು ಕಂಪ್ನಿ ತಳಿಗಳು ಬೀಜಗಳು ಬಂದವ. ಬಟ್ ಯಾವುದೇ ಒಂದು ಬೀಜ ಬಂದರೂ ಕೂಡ ಈ 5531 ತಳಿಯನ್ನು ಯಾರನ್ನು ಬೀಟ್ ಮಾಡಕ್ ಆಗ್ತಾ ಇಲ್ಲ. ಸೊ ಯಾಕಂತಂತಂದ್ರೆ ಕಳೆದ 10 ವರ್ಷಗಳಿಂದನೂ Syngenta ಕಂಪ್ನಿ ಒಳ್ಳೆ ಒಂದು ಬೀಜ ಕೊಟ್ಟಿರೋದ್ರಿಂದ ರೈತರು ಕೂಡ ಒಳ್ಳೆ ಲಾಭವನ್ನು ಪಡೆದುಕೊಂಡಿದ್ದಾರೆ. ಸೊ ಅದು ಪ್ರತಿಯೊಂದು ರೈತರು ಇವತ್ತು ನಮ್ಗೆ ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದಾರೆ. ಸೊ 5531 ಒಂದು ತಳಿ ನಮ್ಮ ಜೀವನವನ್ನು ಬಹಳ ಉದ್ಧಾರ ಮಾಡಿದೆ ಅಂತ ಹೇಳಿ ಬಹಳ ಹೇಳ್ತಾರೆ. ಈ ವಿಷಯವನ್ನು ನಮ್ಗೆ ಕೇಳಲಿಕ್ಕೆ ಕೂಡ ತುಂಬಾ ಖುಷಿ ಆಗುತ್ತದೆ. ಸೊ ಅದೇ ರೀತಿಯಾಗಿ 5531 ತಳಿ ಬಗ್ಗೆ ತಮಗೆ ಹೇಳೋದಾದ್ರೆ, ಸೊ ಈ ಒಂದು Syngenta ಕಂಪ್ನಿಯ 5531 ತಳಿ ಸೊ ಒಂದು ಮಾರ್ಗದರ್ಶನ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವ ತಮ್ಮ ಎಲ್ಲಾ ರೈತ ಬಂಧುವರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತೇನೆ. ಸೊ ಒಂದು ತಳಿ ಸದೃಢವಾಗಿ ಮತ್ತು ಬಲವಾದ ಕೊಂಬೆಗಳನ್ನು ಹೊಂದಿರತಕ್ಕಂಥ 5531 ತಳಿ ಅತಿ ಹೆಚ್ಚು ಕಾಯಿ ಕಟ್ಟತಕ್ಕಂಥ ಒಂದು ತಳಿಯಾಗಿದೆ. ಸೊ ಈ ಒಂದು ತಳಿಯನ್ನು ನೀವು ರೈತರೇ ಹಸೆಕಾಯಿಗೂ ಮತ್ತು ಒಣಕಾಯಿಗೂ ಎರಡಕ್ಕೂ ನೀವು ಬಳಸಬಹುದು. ಸೊ ಹಸೆಕಾಯಿ ನೀವು ಮಾರ್ಕೆಟಲ್ಲಿ ಏನಾದರೂ ಉತ್ತಮವಾದ ಬೇಡಿಕೆ ಇತ್ತು ಅಂತಂತಂದ್ರೆ ಹಸೆಕಾಯಿ ನೀವು ಫಸ್ಟ್ ಕಟಾವು ಸೆಕೆಂಡ್ ಕಟಾವು ಹರಿದಾಗ ಸೊ ಈ ಒಂದು ತಳಿ ಏನಾಗುತ್ತೆ ಅಂತಂದ್ರೆ ಮತ್ತೆ ಕಾಯಿ ಕಟ್ಟತಕ್ಕಂಥ ಒಂದು ಕೆಪಾಸಿಟಿಯನ್ನು ಈ ತಳಿಯಲ್ಲಿ ನಾವು ನೋಡಬಹುದು. ಸೊ ಇದರಿಂದ ಏನಾಗುತ್ತಪ್ಪ ಅಂತಂತಂದ್ರೆ ಹಸೆಕಾರದ್ರಿಂದ ರೈತರಿಗೆ ಅರ್ಲಿ ಇನ್ಕಮ್ ಬರ್ಲಿಕ್ಕೆ ಚಾಲು ಆಗ್ತೈತಿ. ಸೊ ಎರಡನೇದು ಏನಪ್ಪಾ ಅಂತಂತಂದ್ರೆ ಒಣ ಮೆಣಸಿನಕಾಯಿ ಕೂಡ ಈ ಒಂದು ತಳಿಯಲ್ಲಿ ನೀವು ಬಳಸಬಹುದು. ಸೊ ಅದಕ್ಕೆ ನಾವು ಹೇಳ್ತಾ ಇದ್ದೀವಿ ಡ್ಯುವಲ್ ಯುಟಿಲಿಟಿ ಅಂತ ಹೇಳ್ತಾ ಇದ್ದೀವಿ. ಸೊ ಒಣ ಮೆಣಸಿನಕಾಯಿಗೂ ಮತ್ತು ಹಸಿ ಮೆಣಸಿನಕಾಯಿಗೂ ಎರಡಕ್ಕೂ ಉಪಯೋಗ ಆಗ್ತಕ್ಕಂಥ ಒಂದು ತಳಿ ಅದು 5531 ತಳಿ. ಸೊ ಉತ್ತಮ ಮರು ಚಿಗುರುವಿಕೆ. ಸೊ ನಾವು ಕಾಯಿ ಯಾವ ರೀತಿ ಫಸ್ಟ್ ಕಟಾವು ಮಾಡಿದಾಗ ಮತ್ತೆ ಕಾಯಿ ಚಿಗುರು ಬಂದ ಮತ್ತೆ ಕಾಯಿ ಕಟ್ಟೋದ್ರಿಂದ ಏನಾಗುತ್ತಪ್ಪ ಅಂತಂತಂದ್ರೆ ಅತಿ ಹೆಚ್ಚು ಇಳುವರಿನೂ ಬರುತ್ತೆ. ಸೊ ಕಾಯಿ ನಾವು ಹೇಳೋದಾದ್ರೆ ಹಸಿರು ಬಣ್ಣದ ಕಾಯಿಗಳು, ಸರ್ಫೇಸು ಭಾಳ ಸ್ಮೂತ್ ಆಗಿರುತ್ತೆ. ಸೊ ನಾವು ಹಸೆಕಾಯಿ ಅರೆದಾಗ, ಬ್ಯಾಗಲ್ಲಿ ತುಂಬಿದಾಗ ಯಾವುದೇ ರೀತಿಯಾಗಲಿ ಡ್ಯಾಮೇಜ್ ಆಗಲಿ ನಾವು ನೋಡೋದಿಲ್ಲ. ಸೊ ನಾವು ಬೇರೆ ಬೇರೆ ರಾಜ್ಯಗಳಿಗಾಗಲಿ ಅಥವಾ ಬೇರೆ ದೇಶಗಳಿಗೆ ನಾವು ಇಲ್ಲಿಂದ ಎಕ್ಸ್ಪೋರ್ಟ್ ಮಾಡಿದಾಗ ಕಾಯಿ ಡ್ಯಾಮೇಜ್ ಆಗ್ತಕ್ಕಂಥದ್ದು ಇಲ್ಲಿವರೆಗೂ ನಾವು ನೋಡಿಲ್ಲ. ಸೊ ಪ್ರತಿಯೊಬ್ಬ ಖರೀದಿದಾರರು ಕೂಡ 5531 ತಳಿನೇ ಬೇಕಂತ ಹೇಳಿ ಕೇಳ್ತಾರೆ, ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ 5531 ಇವನ್ನು ನಾವು ನೋಡ್ಬೇಕು ರೈತರೆ. ಸೊ ಈ ಒಂದು 5531 ತಳಿಯು ಬ್ಯಾಡಿಗೆಯಲ್ಲಿ ಬೇಕಾಗಿರ್ತಕ್ಕಂಥ ಅತಿ ಹೆಚ್ಚು ಕಲರು ಮತ್ತು ಮಧ್ಯಮ ಖಾರವನ್ನು ಹೊಂದಿದೆ. ಸೊ ಅತಿ ಹೆಚ್ಚು ಕಲರ್ಲಿಂದ ಏನಾಗುತ್ತಪ್ಪ ಅಂತಂತಂದ್ರೆ, ಆಲ್ಮೋಸ್ಟ್ ನೀವು ಇವತ್ತು ಬಣ್ಣ ನೋಡ್ಬೋದು. ಸೊ ಈ ಒಂದು ತಳಿಯಲ್ಲಿ ನಿಮಗೆ 150 to 155 ಹಸ್ತ ನೀವು ನೋಡ್ಬೋದು ಹಾಗೂ 45 to 50,000 SHU ನೋಡ್ಬೋದು. ಸೊ ಈ ಹೈಯೆಸ್ಟ್ ಕಲರ್ ಮತ್ತೆ ಖಾರ, ಮಧ್ಯಮ ಖಾರ ಇದರಿಂದ ಏನಪ್ಪಾ ಆಗುತ್ತೆ ಅಂತಂತಂದ್ರೆ, ಜಾಸ್ತಿ ಈ ಟ್ರೇಡರ್ಸಿಗೆ ಮತ್ತೆ ಪ್ರೊಸೆಸರ್ಸ್ಗಳಿಗೆ ಒಂದು ಸ್ಟ್ರೈಟ್ ಹೈಬ್ರಿಡ್ ಅಂತ ನಾವು ಹೇಳ್ಬೋದು. ಯಾಕಪ್ಪ ಹೇಳ್ತೀವಿ ಅಂತಂತಂದ್ರೆ, ನೀವು ನೋಡ್ತಾ ಇರ್ಬೋದು. ಸೊ ಒಂದೊಂದು ತಳಿಯಲ್ಲಿ ಹೆಂಗಿರ್ತಂದ್ರೆ ಖಾರ ಜಾಸ್ತಿ ಇರುತ್ತೆ, ಒಂದು ತಳಿಯಲ್ಲಿ ಕಲರ್ ಜಾಸ್ತಿ ಇರುತ್ತೆ. ಸೊ ಅವಾಗ ನಾವು ಎರಡು ತೊಗೊಂಡು ಮಿಕ್ಸ್ ಮಾಡ್ಬೇಕಾದಂತ ಸಮಯ ಬರ್ತದೆ. ಸೊ ಈ ಒಂದು ಹೈಬ್ರಿಡ್ ಅಲ್ಲಿ ಆ ಥರ ಇರೋದಿಲ್ಲ ನಿಮಗೆ. ಸೊ ಇಲ್ಲಿ ಹೆಂಗಪ್ಪ ಅಂತಂದ್ರೆ, ಕಲರ್ ಜಾಸ್ತಿ ಇರೋದ್ರಿಂದ ಮತ್ತೆ ಖಾರ ಕಡಿಮೆ ಇರೋದ್ರಿಂದ ಏನಪ್ಪಾ ಅಂತಂತಂದ್ರೆ, ಡೈರೆಕ್ಟ್ ಆಗಿ ನೀವು ಹೇಳ್ಬೇಕಂತಂದ್ರೆ ಬ್ಲೆಂಡಿಂಗ್ ಅಂತ ಹೇಳ್ತೀವಿ ನಾವು ಈ ಪ್ರೊಸೆಸರ್ಸ್ ಮತ್ತೆ ಇದರಲ್ಲಿ. ಸೊ ಬ್ಲೆಂಡಿಂಗ್ ಇದ್ರಲ್ಲಿ ನೀವು ಡೈರೆಕ್ಟ್ ಆಗಿ ನೀವು ಹೋಗೋದ್ರಿಂದ ಏನಾಗ್ತಂದ್ರೆ, ನಾವು ಟ್ರೇಡರ್ಸಿಗೆ ಪ್ರೊಸೆಸ್ಗೆ ಸ್ಟ್ರೇಟ್ ಹೈಬ್ರಿಡ್ ಅಂತೇಳಿ ಹೇಳ್ತಾ ಇದ್ದೀವಿ. ಸೊ ಈ ಒಂದು ತಳಿಯನ್ನು ನೀವು ಸೊ ಎಲ್ಲ ವಿಧದ ಮಣ್ಣಲ್ಲಿ ಕೂಡ ನೀವು ಬೆಳಿಬೋದು. ಸೊ ಅಷ್ಟೊಂದು ಶಕ್ತಿಯುತ ಒಂದು ತಳಿಯ ಇದಾಗಿದೆ. ಸೊ ಈ ಒಂದು ತಳಿಯು ಅತಿ ಹೆಚ್ಚು ಜಾಸ್ತಿ ಟ್ರೇಡರ್ಸಿಗೆ ಮತ್ತು ಪ್ರೊಸೆಸರ್ಸ್ಗೆ ಯಾಕೆ ಹೇಳ್ತೀವಿ ಅಂತಂತಂದ್ರೆ, 5531 ತಳಿಯಲ್ಲಿ ಒಲಿಯೋರೈಸಿನ್, ಸೊ ಆಯಿಲ್ ಉತ್ಪಾದನೆಯಲ್ಲಿ ಬಹಳ ಬಳಕೆ ಆಗ್ತಾ ಇದೆ. ಇವತ್ತು ನೋಡ್ಬೋದು, ಪೇಂಟ್ ಪರ್ಪೋಸ್ ಆಗಿರ್ಬೋದು, ಇವನ್ ಕಲರ್ ಪರ್ಪೋಸ್ ಆಗಿರ್ಬೋದು, ಜಾಸ್ತಿ ಯೂಸ್ ಆಗ್ತಾ ಇದೆ. ಸೊ ಅದೇ ರೀತಿಯಾಗಿ ಈ ಒಂದು ತಳಿದು ಸೊ ಅನುಕೂಲಗಳು ನಾವು ಹೇಳೋದಾದ್ರೆ, ಪ್ರಾಡಕ್ಟ್ ಅನುಕೂಲಗಳು ಹೇಳೋದಾದ್ರೆ ರೈತರಿಗೆ ಯಾವ ರೀತಿ ಅಂತಂತಂದ್ರೆ, ಒಂದು ಇದ್ರದ್ದು ಉತ್ತಮವಾದ ಒಂದು ಗುಣಮಟ್ಟದ ಹಣ್ಣುಗಳನ್ನು ಹೊಂದಿದೆ. ಸೊ ಅದರಿಂದ ಏನಾಗಪ್ಪ ಅಂತಂತಂದ್ರೆ, ಆದ್ಯತೆ ಫಸ್ಟ್ ಅಡ್ವಾಂಟೇಜಸ್ ನಮ್ಗೆ ಏನಪ್ಪಾ ಅಂತಂದ್ರೆ, ಖರೀದಿದಾರರಿಗೆ ಮೊದಲ ಒಂದು ಆದ್ಯತೆ ಆಗ್ತದೆ. ಸೊ ಇದರಿಂದ ಒಂದು ಒಳ್ಳೆ ಖುಷಿ ಆಗುತ್ತೆ ರೈತರಿಗೆ. ಯಾಕಂತಂದ್ರೆ ಅರ್ಲಿ ಇನ್ಕಮ್ ಸಿಗೋದ್ರಿಂದ, ಹಸಿಕಾಯರಿಂದ ಅರ್ಲಿ ಇನ್ಕಮ್ ಸಿಗೋದ್ರಿಂದ ಒಳ್ಳೆ ಇದಾಗುತ್ತೆ. ಸೊ ಎರಡನೇದೇನಪ್ಪ ಅಂದ್ರೆ, ನಾವು ಯಾವ ರೀತಿ ಕಟಾವು ಮಾಡ್ತೀವಿ, ಸೊ ಅದೇ ರೀತಿ ಮರು ಚಿಗುರುವಿಕೆ ಚೆನ್ನಾಗಿ ಬರ್ತೈತಿ. ಸೊ ಮರು ಚಿಗುರುವಿಕೆ ಬಂತು ಅಂತಂತಂದ್ರೆ ಫ್ಲವರ್ ಸೆಟ್ಟಿಂಗ್ ಚೆನ್ನಾಗಾಗುತ್ತೆ, ಹೂಗಳ ಸಂಖ್ಯೆ ಜಾಸ್ತಿ ಆಯ್ತು, ಆಟೋಮೆಟಿಕ್ ನಮ್ಗೆ ಇಳುವರಿ ಕೂಡ ಚೆನ್ನಾಗಿ ಬರ್ತದೆ. ಸೊ ಇದು ಬರೋದ್ರಿಂದ ಏನಾಗುತ್ತಪ್ಪ ಅಂತಂದ್ರೆ, ಕಾಯಿ ಹರಿಲಿಕ್ಕೂ ಕೂಡ ನಮಗ ಬಹಳ ಈಸಿ ಆಗುತ್ತೆ. ಸೊ ನಾವು ಯಾವಾಗ ಹಸಿಕಾಯಿ ಹರಿತೀವಿ, ಸೊ ಅವಾಗ ನಮ್ಗೆ ಅಲ್ಲಿ ಇನ್ಕಮ್ ಬರಕ್ ಕೂಡ ಚಾಲು ಆಗುತ್ತೆ. ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಸುಮಾರು IPM ಅಲ್ಲಿ ನಾವು ನೋಡ್ತಾ ಇದೀವಿ, ಬಹಳಷ್ಟು ಹೈಬ್ರಿಡ್ಸ್ಗಳೆಲ್ಲ ರಿಜೆಕ್ಟ್ ಆಗ್ತದೆ. ಯಾಕಪ್ಪ ಅಂತಂತಂದ್ರೆ because of this colour ಮತ್ತೆ ಪಂಜೆನ್ಸಿ, ಮಧ್ಯಮ ಖಾರ ಹೊಂದಿರ್ತಕ್ಕಂಥ. ಯಾಕಂತಂದ್ರೆ ಕಲರ್ ರಿಟೆನ್ಷನ್ ಏನೈತಲ್ಲ, ನಾವು ಇವತ್ತು ಬಳ್ಳಾರಿಯಲ್ಲಿ ನೋಡ್ತಾ ಇದೀವಿ ಅಥವಾ ಬ್ಯಾಡಿಗೆಯಲ್ಲಿ ಮಾರ್ಕೆಟಲ್ಲಿ ನೋಡ್ತಾ ಇದೀವಿ, ಕೋಲ್ಡ್ ಸ್ಟೋರಲ್ಲಿ ಇಟ್ಟಿರ್ತಕ್ಕಂಥ ಯಾವುದೇ ಒಂದು ಹೈಬ್ರಿಡ್ ತಗೊಳ್ರಿ, ಕಲರ್ ನಿಂದಿರ್ತಾ ಇಲ್ಲ. ಬಟ್ ಈ ನಮ್ದು 5531 ತಳಿಯಲ್ಲಿ ಹೆಂಗಪ್ಪ ಅಂತಂತಂದ್ರೆ, ಸೊ ಕಲರ್ ರಿಟೆನ್ಷನ್ ಕೆಪಾಸಿಟಿ ಬಹಳ ಚೆನ್ನಾಗಿದೆ. ಸೊ ಅದರಿಂದ ಏನಾಗುತ್ತೆ, ನಮಗ ರೈತರಿಗೆ ಹೆಚ್ಚಿನ ಆದಾಯ ಬರ್ತೈತಿ, ಲಾಭ ಬರ್ತೈತಿ. ಸೊ ಒಳ್ಳೆ ಅರ್ಲಿ ಇನ್ಕಮ್ ಹೂಡಿಕೆ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತಂದ್ರೆ ಅರ್ಲಿ ಇನ್ಕಮ್ ಬರ್ತೈತಿ ಅಂತ ಹೇಳಲಿಕ್ಕೆ ನಾ ಬಯಸ್ತೀನಿ. ಸೊ ಯಾಕಂತಂದ್ರೆ ಎಂಟೈರ್ Syngenta ಇದರಲ್ಲೇ ಇಂಥ ಒಂದು ಬ್ಲಾಕ್ ಬಸ್ಟರ್ ಹೈಬ್ರಿಡ್ ಸಿಕ್ಕದಂತಂತಂದ್ರೆ ಅದು ನಮ್ಮ ರೈತ ಬಾಂಧವರಿಗೆ ಒಂದು ವರದಾನ ಆಗಿದೆ. ಸೊ ನಮ್ಮ ರೈತ ಬಾಂಧವರು ಹಾಗೂ ನಮ್ಮ ಬ್ಯಾಡಗಿಯ ಟ್ರೇಡರ್ಸ್ಗಳು ಅವರ ಒಂದು ಅನುಭವವನ್ನು ಹಂಚಿಕೊಂಡಿದ್ದಾರೆ. ಸೊ ಬನ್ನಿ, ಅವರು ಏನ್ ಹೇಳ್ತಾರೆ ಅಂತೇಳಿ ತಿಳಿದುಕೊಳ್ಳೋಣ.
ನಮಸ್ಕಾರ ರೀ, ನನ್ನ ಹೆಸರು ಕೃಷ್ಣಪ್ಪ ಅಂತೇಳಿ, ರಾಯಚೂರು ಜಿಲ್ಲಾ ದೇವದುರ್ಗ ತಾಲೂಕು, ವಿಲೇಜ್ ಸುಂಕೇಶ್ರಾಳು. ನಾವು ನಮ್ಮ ಅಪ್ಪನವ್ರ ಕಾಲಿಂದ ರೈತರೇ. ಒಟ್ಟ ನಾವೆಲ್ಲ ಸಾಗುವಳಿ ಮಾಡೋದು ರೈತರಲ್ಲೇ, ರೈತರ ಮಕ್ಕಳು ನಾವೆಲ್ಲ. ನಮಗೊಂದು 30-35 ಎಕರೆ ಭೂಮಿ ಅದ. ನಮ್ಮ ಅಪ್ಪನವ್ರ ಕಾಲಕ್ಕೆ ಮೊದಲು ಹೈಬ್ರಿಡ್ ಹತ್ತಿ ಬೆಳಿತಿದ್ರು, ಜೋಳ ಬೆಳಿತಿದ್ರು, ಆಮೇಲೆ ಗೋಧಿ, ಆಮೇಲೆ ಕಡಲೆ ಬೆಳಿತಿದ್ರು. ಈಗ ನಮ್ಮ ಪೀರಿಯಡ್ನಲ್ಲಿ ಇದು ಮೆಣಸಿನಕಾಯಿ ನೀರಾವರಿ ಬಂತು ಹೊಸದು. ಬಂದ್ಮ್ಯಾಗ ನಾವು ಮೆಣಸಿನಕಾಯಿ, ಹತ್ತಿ, ಹೈಬ್ರಿಡ್ ಹತ್ತಿ, ಮೆಣಸಿನಕಾಯಿ ಬೆಳೆಯಕತ್ತೀವಿ. ಬಹಳಷ್ಟು ದಿನ ಆಯ್ತು. ನಾವು 7-8 ವರ್ಷದಿಂದ Syngenta 5531 ಮೆಣಸಿನಕಾಯಿ ಬೆಳೆಯಕತ್ತೀವಿ. ನಾನು ವ್ಯಾಪಾರ ಕೂಡ ಮಾಡೀನಿ. ಈಗ 10-12 ವರ್ಷದಿಂದ ವ್ಯಾಪಾರ ಕೂಡ ಮಾಡ್ತೀನಿ. 8-10 ವರ್ಷದಿಂದ 10ರಿಂದ 15 ಎಕರೆ 5531 ಹಾಕಕತ್ತೀವಿ. ಬೇರೆ ಕಂಪ್ನಿಯವ್ರು ನಮ್ಮ ಹತ್ರ ಬಂದ್ರು, ನಮ್ಮ ಕಂಪ್ನಿ ನೋಡ್ರಿ ಚೆನ್ನಾಗೈತೆ ಅಂತಂದ್ರು. ಆದ್ರೆ ಅವ್ರ ಒತ್ತಡಕ್ಕೆ ನಾವು 1 ಎಕರೆ ಮೆಣಸಿನಕಾಯಿ ಬೇರೆ ಕಂಪ್ನಿದು ಹಾಕಿದೆ. ಆದ್ರೆ ಕಟಿಂಗ್ ಮಾಡಿ ನಾವು ಇದು ಮಾರ್ಕೆಟಿಗೆ ಕಳಿಸಿದೀವಿ. ಮಾರ್ಕೆಟ್ನಲ್ಲಿ Syngenta ಕಂಪನಿದು ಡಿಮ್ಯಾಂಡ್ ಬಂತು. ಇದು ಏನಾದ್ರು ಬೇರೆ ಕಂಪನಿದು ಡೌನ್ ಬಂತು. ಯಾಕಪ್ಪ ಅಂತ ಕೇಳಿದೀವಿ ನಾವು ಮಾರ್ಕೆಟ್ನಾಗ, ಯಾಕ್ರಿ ಅದು ಇದು ಒಂದೆಲ್ಲ ವೆರೈಟಿ ಅಂದೀವಿ. ಆದ್ರೆ ಅದೇನಂದ್ರೆ ಇದು ಆರೆಂಜ್ ಕಲರ್ ಐತ್ರಿ, ಇದು ಕಾರ್ಪೆಟ್ ಕಲರ್ ಅದ, ಇದು ನಮಗ್ ಬೇಕಂದ್ರು. ಕಂಪ್ನಿ ಕಳಿಸಿದ್ರು, ರಿಜೆಕ್ಟ್ ಆಯ್ತದ. ಹಂಗಾಗಿ ನಮಗೆ ಅನಿಸ್ತು, ಇದು ಯಾವಾಗ್ಲೂ ಇದೇ ಮಾಡ್ಬೇಕಪ್ಪ ಅನಿಸ್ತು. ಯಾವಾಗ್ಲೂ ಬೇಡಿಕೆ ಇದೆ, ಬೇಡಿಕೆ ಮಾತ್ರ ತಪ್ಪದೆ ಬೇಡಿಕೆ ಕಾದ ಡಿಮ್ಯಾಂಡ್ ಐತಿ. ಯಾರಾದ್ರೂ ಖರೀದಿದಾರ ಬಂದ್ರ ಇದನ್ನ ಫಸ್ಟ್ ಚಾಯ್ಸ್ ಮಾಡ್ತಾರೆ. ಯಾಕಂದ್ರೆ ಅವ್ರಿಗೆ ಕಲರ್ ಬೇಕು, ಐಲು ಬೇಕು. ಕಂಪ್ನಿಯವ್ರಿಗೆ ಮುಖ್ಯ ಐಲು. ಇದು ಕಡ್ಡಿ ಬ್ಯಾಡಗಿ. ಇದ್ರ ಗುಣ ಲಕ್ಷಣ ಏನಿರುತ್ತಂದ್ರೆ, ಒಂದು ಕಲರು, ಒಂದು ಮೀಡಿಯಂ ಖಾರ, ಒಂದು ರಿಂಗು. ಇದರಲ್ಲಿ ಬಹಳ ಚೆನ್ನಾಗಿ ಬರ್ತದೆ. ನಮ್ಮ ರೈತ ಬಾಂಧವರಲ್ಲಿ ಕೇಳಿಕೊಳ್ಳೋದೇನೆಂದರೆ, ನಿಮಗೆ ಯಾವಾಗ್ಲೂ ಮೋಸ ಹೋಗ್ಬಾಡ್ರಿ. ಈ Syngenta ಕಂಪ್ನಿ ಬಹಳ ಒಳ್ಳೆ ಕಂಪ್ನಿ, ಬಹಳ ಚಲೋ ಕ್ವಾಲಿಟಿ ತೆಗದದ. ಆದ್ರನ್ನ ಬೇರೆ ಕಂಪ್ನಿ ಮೋಸ ಹೋಗ್ಬಾಡ್ರಿ. ಅವ್ರು ಎಷ್ಟು ಖರೀದಿ ಕಂಪ್ನಿ ಒಂದ್ 5-6 ಸಾವಿರ ಕಡಿಮೆ ಕೊಡ್ತು ಅಂದ್ರೆ ನೀವು ಅದಕ್ಕೆ ಮಾತ್ರ ಬೆಲೆ ಕೊಡಬಾಡ್ರಿ. ಯಾಕಂತಂದ್ರೆ ಇದು ಬೇಡಿಕೆನ ಅದ, ನಮ್ಮ ಆಪತ್ ಬಾಂಧವ ಇದ್ದಂಗ. ನಮಗ್ ಕಷ್ಟ ಕಾಲದಲ್ಲಿ ಕೈ ಹಿಡಿತಿದೆ ಇದು. ಯಾವಾಗ್ಲೂ ಮಾರ್ಕೆಟ್ನಾಗ ರೇಟ್ ಕಡಿಮೆ ಇದ್ರೂ ಇದು ಒಂದ್ ಸ್ವಲ್ಪ ರೇಂಜ್ ಹೋಗ್ತದ, ಸ್ವಲ್ಪ ತೂಕನು ಚಲೋ ಬರ್ತದ. ಬೇರೆ ಕಂಪ್ನಿಯಾಗ ಕನ್ಫರ್ಮ್ ಮಾಡಿ ನೋಡಿದ್ರ ಅದು ವೇಟ್ ಲೆಸ್ ಐತಿ, ಇದು ವೇಟ್ ಐತಿ. ಯಾಕಂತಂದ್ರೆ ಇದು ಒರಿಜಿನಲ್ ಕಂಪನಿ, ಹೆಸರಾದ ಕಂಪನಿ. ಇದೇ ಕಂಪನಿ ಹಾಕ್ರಿ ಅಂತೇಳಿ ನಿಮ್ ದಯಮಾಡಿ ನಿಮ್ ಕೈ ಮುಗಿದು ಕೇಳ್ತೀನಿ.
ಬ್ಯಾಡಗಿ ಮಾರುಕಟ್ಟೆಗೆ ಮೆಣಸಿನಕಾಯಿ ಬರೋದು, ಇಲ್ಲಿ ನಾವು ಅದರಲ್ಲಿ ಪ್ಯಾರಾಮೀಟರ್ಸ್ ಏನಂದ್ರೆ ಒಂದು ಬಣ್ಣ, ಇನ್ನೊಂದು ಖಾರ. ಈ ಎರಡರಲ್ಲಿ ನಮಗೆ ಇತ್ತೀಚಿನ ದಿನಮಾನಗಳಲ್ಲಿ ಹೈಬ್ರಿಡ್ ವೆರೈಟಿ ಏನ್ ಬರ್ತಾ ಇದೆ, Syngenta ತಳಿಗಳಲ್ಲಿ ಸಾಕಷ್ಟಿವೆ. ಅದರಲ್ಲಿ ಮುಖ್ಯವಾಗಿ 5531 Syngenta ಬ್ಯಾಡಗಿ ಅಂತಾನೆ ಅದು ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಅದರಲ್ಲಿ ಅಂದಾಜು 45,000ದಿಂದ 55,000 SHU ವರೆಗೆ ಖಾರ ಬರ್ತದೆ. ಮತ್ತೆ ಬಣ್ಣ 140ರಿಂದ 160 ಆಸ್ತ ಕಲರ್ ವ್ಯಾಲ್ಯೂ ಬರ್ತಾ ಇದೆ. ಬೇರೆ ಹೈಬ್ರಿಡ್ ತಳಿಗಳಿಗೆ ಹೋಲಿಸಿದ್ರೆ ಇದರ ಶೆಲ್ಫ್ ಲೈಫ್ 5531 Syngenta Byadgi shelf life ತುಂಬಾ ಚೆನ್ನಾಗಿದೆ. ಎಲ್ಲ ವ್ಯಾಪಾರಸ್ಥರು ಕೂಡ ಇದನ್ನ ಬಹಳ ಇಷ್ಟಪಟ್ಟುಕೊಳ್ತಾರೆ.
ನಮಸ್ಕಾರ ರೀ, ನನ್ನ ಹೆಸರು ಸಿದ್ದಪ್ಪ ಲಕ್ಕಪ್ಪ ಸರ್ವರ್ ರೀ. ಬಾಗಲಕೋಟೆ ಜಿಲ್ಲಾ ಬನ್ನಟ್ಟಿ ತಾಲೂಕಿನ ಬಿಸನಾಳ್ ಗ್ರಾಮದಲ್ಲಿ ರೀ. ನಾವು ಬೆಳೆದಂತ ಬೆಳೆ Syngenta ಕಂಪನಿ 5531 ರೀ. ನಮ್ದು 20 ಗುಂಟೆ ನೆಲ ರೀ. 6,000 ಅಗಿ ಹೆಚ್ಚಿದ್ರಿ ನಾವ್ರಿ. ಈಗ ರೀ 4 ಕಟಿಂಗ್ ಆಗ್ಯಾವ್ರಿ. 4 ಕಟಿಂಗ್ ರೀ. ಒಂದ್ ಕಟಿಂಗ್ ರೀ 1.5 ಟನ್ ಹರಿದು ರೀ. ಟೋಟಲ್ 6 ಟನ್ ಆಗೈತ್ರಿ.
ಮಾರ್ಕೆಟ್ನಾಗ ಇದ್ರ ಬೇಡಿಕೆ ಹೆಂಗೈತ್ರಿ?
ಇದ್ರ ಬೇಡಿಕೆ ರೀ 5531 ಅಂದ ತಕ್ಷಣ ರೀ ಮಾರ್ಕೆಟ್ನಾಗ ರೀ ಕಾಯಿ ಬಿಡಂಗಿಲ್ಲ, ತಗೊಂಡ್ ಹೋಗಾರ. 5531 ರೀ. ಇದ ಬಾಳ್ ಮುಟ್ರ ಬರ್ತೈತಿ ಅಂತ ಹೇಳ್ತಾರ ರೈತರ್ರಿ. ನಾವ್ ಹಚ್ಚಿದ್ಕುನ ಮುಟ್ರ ಒಂದ್ ಸ್ವಲ್ಪ ಇಲ್ರಿ. ಈಗ ಚಲೋ ಬರತೈತ್ರಿ ಇಳುವರಿ ರೀ. ಏನು ರೋಗ ಇಲ್ರಿ, ಒಟ್ ಚಲೋ ಬರತೈತ್ರಿ.
ಸೊ ನೋಡಿದ್ರಲ್ಲ ರೈತ ಬಾಂಧವರೇ, ಸೊ ಯಾವ ರೀತಿ ನಮ್ಮ ಆತ್ಮೀಯ ರೈತರು ಹಾಗೂ ಟ್ರೇಡರ್ಸ್ಗಳು ಅವರು ಒಪಿನಿಯನ್ ಶೇರ್ ಮಾಡ್ಕೊಂಡಿದ್ದಾರೆ ಅಂತಂತಂದ್ರೆ, ಸೊ 5531 ತಳಿ ಬಗ್ಗೆ ನಾನು ಆಗಲೇ ಹೇಳ್ದಂಗೆ, ಸೊ ಮೇನ್ ನೀವು ಹಸೆಕಾಯಿ ಹರಿದ್ರು ಕೂಡ ಇವನ್ ಖರೀದಿದಾರರು ಮಂಡಿಯಲ್ಲಿ ಹೋದ್ರೆ ನಿಮ್ಗೆ ಈ ಹಸೆಕಾಯಿ ಬಿಡೋದಿಲ್ಲ. ಯಾಕಂತಂತಂದ್ರೆ ಅಷ್ಟೊಂದು ಸೂಕ್ತವಾದಂಥ ಒಂದು ತಳಿ. ಸೊ ಫ್ಲೆಕ್ಸಿಬಿಲಿಟಿ ಜಾಸ್ತಿ ಇರೋದ್ರಿಂದ, ಕಾಯಿ ಡ್ಯಾಮೇಜ್ ಆಗದೆ ಇರೋದ್ರಿಂದ, ಮತ್ತೆ ನೀವು ದೂರ ಸಾಗಾಣಿಕೆಗೆ ಒಂದು ಸೂಕ್ತವಾದ ಒಂದು ತಳಿ ಆಗಿರೋದ್ರಿಂದ ನೀವು ಹಸೆಕಾಯಿ ಹರಿದಾಗ ಏನಾಗುತ್ತೆ ಅಂತಂತಂದ್ರೆ ಫಸ್ಟ್ ಮಂಡಿಯಲ್ಲಿ ನಿಮ್ಗೆ ಖರೀದಿ ಆಗುತ್ತೆ. ಅದೇ ರೀತಿಯಾಗಿ ಒಣಕಾಯಿ ಬಗ್ಗೆ ನಾನು ಹೇಳಬೇಕು ಅಂತಂತಂದ್ರೆ, ಸೊ ಒಂದು ಶೈನಿಂಗ್ ಇರೋದ್ರಿಂದ, ಎರಡನೇದು ಕಾರ್ಪೆಟ್ ಕಲರು, ಮತ್ತೆ ಮೂರನೇದು ಏನಪ್ಪಾ ಅಂತಂತಂದ್ರೆ ಜಾಸ್ತಿ ರಿಂಗ್ಸ್ ಇರೋದ್ರಿಂದ ಏನಪ್ಪಾ ಅಂತಂತಂದ್ರೆ ಬಹಳ ಬೇಗ ಟ್ರೇಡರ್ಸಿಗೆ, ಪ್ರೊಸೆಸರ್ಸಿಗೆ ಅಟ್ರಾಕ್ಟ್ ಆಗುತ್ತೆ. ಸೊ ಅವರು ಮೇನ್ ಪರ್ಪೋಸ್ ಏನು, ಆಗಲೇ ನಮ್ಮ ಟ್ರೇಡರ್ಸ್ ಬಂದವರು ಹೇಳಿದ ಹಾಗೆ, ಸೊ ಜಾಸ್ತಿ ಓಲಿಯೋರೈಸನ್ನು ಮತ್ತೆ oil, so colour, main paint purpose ಜಾಸ್ತಿ ಯೂಸ್ ಆಗೋದ್ರಿಂದ ಏನಪ್ಪ ಅಂತಂತಂದ್ರೆ ಒಂದು ಇದು ಅವರಿಗೆ ಸ್ಟ್ರೇಟ್ ಹೈಬ್ರಿಡ್ ಆಗಿದೆ. ಸೊ ಯಾವುದೇ ರೀತಿಯಾಗಲಿ ಬೇರೆ ಒಂದು ಇನ್ನೊಂದು ಖಾರ, ಲೈಕ್ ಆಗಲೇ ನಾ ಹೇಳ್ದಂಗೆ ಒಂದು ಖಾರ ಜಾಸ್ತಿ ಇರ್ತಕ್ಕಂಥ ಒಂದು ತಳಿ, ಕಲರ್ ಜಾಸ್ತಿ ಇರ್ತಕ್ಕಂಥ ಒಂದು ತಳಿ, ಆ ಥರ ಮಿಕ್ಸ್ ಮಾಡಿ ಮಾಡೋ ಬದಲು ಇದನ್ನ ನಾವು ಡೈರೆಕ್ಟ್ ಆಗಿ ಯೂಸ್ ಮಾಡ್ಬೋದು ಅಂತ ಹೇಳೋದ್ರಿಂದ ಏನಾಗ್ತಂದ್ರೆ ಖರೀದಿದಾರರು ಬಹಳ ಬೇಗ ಈ ತಳಿಯನ್ನು ಖರೀದಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ
ನಮಸ್ಕಾರ ರೀ.
ಸೊ ಕೊನೆಯದಾಗಿ
ಉತ್ತಮವಾದ ಮಾಹಿತಿ
ಕಾರ್ಯಕ್ರಮವನ್ನು ಅಜಯ್ ಸರ್ ನಡೆಸಿಕೊಡ್ಬೇಕಾಗಿ ಕೇಳಿಕೊಳ್ತೇನೆ.
ಉತ್ತಮವಾದ ಮಾಹಿತಿ ಗುರುನಾಥ್ ರೆಡ್ಡಿ ಅವರೇ. ಸೊ ರೈತ ಬಾಂಧವರೇ, ನಿಮ್ಗೆಲ್ಲರಿಗೂ ತಿಳಿದಿರುವ ಹಾಗೆ, ಸೊ ಮತ್ತೊಮ್ಮೆ ನಾನು ಅದನ್ನ ಹೇಳ್ಬೇಕು ಅಂತ ಇಷ್ಟಪಡ್ತೀನಿ. ಯಾಕೆಂತ ಹೇಳಿದ್ರೆ ಎಲ್ಲ ರೈತರಿಗೆ ಅನೇಕ ರೀತಿಯಾದ ವೆರೈಟಿಗಳು ಮಾರ್ಕೆಟ್ ಅಲ್ಲಿ ಲಭ್ಯವಿದೆ. ಆದರೆ 5531, ಒರಿಜಿನಲ್ 5531 ತಗೊಂಡ್ರೆ ಅದರಲ್ಲಿ ಇರುವಂತ ಒಂದು ನಿಮಗೆ ಲಾಭದಾಯಕ ಅಂಶ ಮತ್ತೊಂದು ಯಾವ ವೆರೈಟಿಯಲ್ಲೂ ಇಲ್ಲ. ನೀವು ಬೀಜ ಖರೀದಿ ಮಾಡಬೇಕಾರವಾಗಿ ಅಧಿಕೃತ ಮಾರಾಟಗಾರರು ಹಾಗೂ ರಿಟೇಲರ್ ಕಡೆಗೆ ದಯಮಾಡಿ ನಮ್ಮ ಪ್ಯಾಕೆಟ್ ಹಿಂದ್ಗಡೆ ಇರುವ QR code ಅನ್ನು ಸ್ಕ್ಯಾನ್ ಮಾಡಿ, ಅದನ್ನ ಒರಿಜಿನಾಲಿಟಿಯನ್ನು ಮತ್ತೊಂದ್ಸಲಿ ಪರಿಶೀಲನೆ ಮಾಡಿ ಬೀಜಗಳನ್ನು ಖರೀದಿ ಮಾಡಿ. ಸೊ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗಿದೆ, ಈ ವರ್ಷವೂ ಕೂಡ ಒಳ್ಳೆ ಉತ್ತಮವಾದ ಮಳೆ ಮತ್ತು ಮಳೆಯ ಒಂದು ಫೋರ್ಕಾಸ್ಟ್ ಅನ್ನು ನಮ್ಮ ಮೆಟ್ರಲಾಜಿಕಲ್ ಡಿಪಾರ್ಟ್ಮೆಂಟ್ ಅವರು ಕೊಟ್ಟಿದ್ದಾರೆ. ಸೊ ಉತ್ತಮವಾದ ಮಳೆನೂ ಈ ವರ್ಷ ಬರುವ ಒಂದು ಸಾಧ್ಯತೆ ತುಂಬಾ ಹೆಚ್ಚಾಗಿದೆ. ಸೊ ಬಳ್ಳಾರಿ ಭಾಗದ, ರಾಯಚೂರು ಭಾಗದ ಹಾಗೂ ಕರ್ನಾಟಕದ ಎಲ್ಲಾ ಭಾಗದ ರೈತರಿಗೂ 5531 ಉತ್ತಮವಾದ ಒಂದು ಅಧಿಕ ಹಾಗೂ ಉತ್ತಮವಾದ ಒಂದು ವೆರೈಟಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ 5531 ಡಬಲ್ ಧಮಾಕ, ಡಬಲ್ ಬಳಕೆ, ಡಬಲ್ ಲಾಭ. ಸೊ ಇದರ ಜೊತೆಗೆ Syngenta ಪರಿವಾರದಿಂದ ನಿಮ್ಗೆಲ್ಲರಿಗೂ ಒಂದು ಹೇಳುವುದೇನೆಂದ್ರೆ, ಒಂದು ಕ್ರಾಪ್ ವೈಸ್ ಗ್ರೋವರ್ ಅಪ್ಲಿಕೇಶನ್ ಬಗ್ಗೆ ಒಂದು ಕಿರು ಮಾಹಿತಿ ಕೊಡ್ತೀನಿ. ಸೊ ನಿಮ್ಗೆಲ್ಲರಿಗೂ ಗೊತ್ತಿದೆ, ಎಲ್ಲ ರೈತರಿಗೆ ಇವಾಗ ತಂತ್ರಜ್ಞಾನವನ್ನು ಉಪಯೋಗಿಸುತ್ತಿರುವುದರಿಂದ, ಸೊ ಸಿಂಜೆಂಟಾದರು ಕೂಡ ಈ ಒಂದು ತಂತ್ರಜ್ಞಾನದ ಸಹಾಯದಿಂದ ಎಲ್ಲ ರೈತರಿಗೆ ಅನುಗುಣವಾಗಲು ಕ್ರಾಪ್ ವೈಸ್ ಗ್ರೋವರ್ ಅಪ್ಲಿಕೇಶನ್ ಅನ್ನು ಲಾಂಚ್ ಮಾಡಿದೀವಿ. ಸೊ ಈ ಒಂದು ಕ್ರಾಪ್ ವೈಸ್ ಗ್ರೋವರ್ ಅಪ್ಲಿಕೇಶನ್ ತುಂಬಾ ರೈತ ಸ್ನೇಹಿಯಾಗಿದೆ. ಜಸ್ಟ್ ಒಂದು ಸ್ಕ್ಯಾನ್ ಮಾಡೋದ್ರಿಂದ ಹಿಡ್ಕೊಂಡು ಆ ಒಂದು ಅಪ್ಲಿಕೇಶನ್ ಅನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಮೊಬೈಲ್ ನಂಬರು, ನಿಮ್ಮ ರೈತರ ಹೆಸರು, ನಿಮ್ಮ ತಾಲೂಕಾ ಹಾಗೂ ಡಿಸ್ಟ್ರಿಕ್ಟ್ ಅನ್ನು ನೀವು ನೋಂದಣಿ ಮಾಡಿದ್ರೆ ನಿಮ್ಗೆ ಎಲ್ಲಾ ರೀತಿಯಾದ ಮಾಹಿತಿ ಸಿಗುತ್ತೆ. ಅಂದ್ರೆ ನಿಮ್ಗೆ ಟೊಮೆಟೊ ಆಗಿರ್ಬೋದು, ವಾಟರ್ ಮೆಲನ್ ಆಗಿರ್ಬೋದು, ಮೆಣಸಿನಕಾಯಿ ಆಗಿರ್ಬೋದು, ಸ್ವೀಟ್ ಕಾರ್ನ್ ಆಗಿರ್ಬೋದು, ಇವನ್ ಭತ್ತ ಅಥವಾ ನಿಮಗೆ ಮೆಕ್ಕೆಜೋಳ ಅಥವಾ ಹತ್ತಿ ಎಲ್ಲ ಒಂದು 5ರಿಂದ 6 ವಿವಿಧ ಬೆಳೆಯ ಮಾಹಿತಿಯನ್ನು ನೀವು ಇದರಲ್ಲಿ ಪಡ್ಕೊಳ್ಬಹುದು. ಇದರ ಜೊತೆಗೆ ಎಲ್ಲ ಔಷಧೋಪಚಾರಗಳು ಇದರ ಮಾಹಿತಿ ಇರ್ತದೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಅಥವಾ ಮಾಹಿತಿ ಏನಂತ ಹೇಳಿದ್ರೆ, ನೀವು ಬೆಳೆಯಬಹುದಾದ ಒಂದು ತಳಿಯ ಬಗ್ಗೆ ಒಂದು ಡೇಟನ್ನು ನೋಂದಣಿ ಮಾಡಿದರೆ, ಅಂದರೆ ನೀವು ಯಾವತ್ತು ಸಸಿಯನ್ನು ನಾಟಿ ಮಾಡುತ್ತೀರೋ ಅಥವಾ ಬೀಜವನ್ನು ನಾಟಿ ಮಾಡುತ್ತೀರೋ, ಆ ಒಂದು ದಿನಾಂಕವನ್ನು ಈ ಒಂದು ಅಪ್ಲಿಕೇಶನ್ ಅಲ್ಲಿ ನೀವು ನೋಂದಣಿ ಮಾಡಿದ್ದೇ ಆದರೆ ನಿಮಗೆ ಪ್ರತಿನಿತ್ಯ ಅಥವಾ ಹಂತ ಹಂತವಾಗಿ ನಿಮ್ಮ ಮೊಬೈಲಿಗೆ ಯಾವ ರೀತಿಯಾದ ಬೆಳೆಗೆ ಸಂರಕ್ಷಣೆ ಮಾಡಲು ಯಾವ ರೀತಿಯಾದ ಔಷಧೋಪಚಾರಗಳನ್ನು ಸಿಂಪಡಣೆ ಮಾಡಬೇಕನ್ನು ಕೂಡ ಮಾಹಿತಿ ಇದು ನಿಮಗೆ ಆಟೋಮೆಟಿಕ್ ಆಗಿ ನಿಮಗೆ ಪುಷ್ ಮಾಡ್ತದೆ. ಸೊ ಇದರಿಂದ ಏನಾಗ್ತಿದೆ ಅಂತ ಹೇಳಿದ್ರೆ, ಬೆಳೆ ನಿಮಗೆ ಹಾನಿಯಾಗೋಕ್ಕಿಂತ ಮೊದಲನೇ ನಿಮಗೆ ಒಂದು Syngenta ಪರಿವಾರದಿಂದ ಒಂದು ಮಾಹಿತಿಯನ್ನು ಲಭ್ಯವಾಗುತ್ತದೆ. ಆ ಮಾಹಿತಿಯಲ್ಲಿ ಯಾವ ಔಷಧಿಗಳನ್ನು ಸಿಂಪರಣೆ ಮಾಡಬೇಕು, ಯಾವ ಔಷಧಿಗಳನ್ನು ಸಿಂಪರಣೆ ಮಾಡುವುದರಿಂದ ನಿಮಗೆ ಯಾವ ರೀತಿಯಾದ ಅನುಕೂಲವಾಗುತ್ತೆ ಅನ್ನೋದು ಕೂಡ ಅದರಲ್ಲಿ ಇರ್ತದೆ. ಸೊ ಇದು ಕನ್ನಡ, ಹಿಂದಿ, ಇಂಗ್ಲಿಷ್ ಹಾಗೂ ಕರ್ನಾಟಕ ಅಥವಾ ಇಂಡಿಯಾ ಭಾಗದಲ್ಲಿರುವ ಎಲ್ಲಾ ಭಾಷೆಗಳು ಇದು ಲಭ್ಯವಿದೆ. ದಯಮಾಡಿ ಪ್ರತಿಯೊಬ್ಬ ರೈತರು ಈ ಒಂದು ಕ್ರಾಪ್ ವೈಸ್ ಗ್ರೋವರ್ ಅಪ್ಲಿಕೇಶನ್ ಅನ್ನು ನೀವು ಡೌನ್ಲೋಡ್ ಮಾಡ್ಕೋಬಹುದು. ಇದರ ಜೊತೆಗೆ ಇನ್ನೊಂದು ಬಹುಮುಖ್ಯವಾದ ಇಂಪಾರ್ಟೆಂಟ್ ಅಂಶವಂದ್ರೆ, ನಿಮ್ಗೆ ಎಲ್ಲರಿಗೂ ತಿಳಿದಿರುವ ಹಾಗೆ ಈ ಒಂದು ಸ್ಕ್ಯಾನಿಂಗ್ ವಿಚಾರದಲ್ಲಿ QR code scanning ಇಂದ ಒರಿಜಿನಾಲಿಟಿಯನ್ನು ನೀವು ಈ ಕ್ರಾಪ್ ವೈಸ್ ಅಪ್ಲಿಕೇಶನ್ ಮುಖಾಂತರನೂ ಪಡೆಯಬಹುದು. ಜೊತೆಗೆ ನಿಮಗೇನಾದ್ರೂ ಬೆಳೆಯ ಒಂದು ಅವಧಿಯಲ್ಲಿ ನಿಮಗೆ ಯಾವತ್ತಾದ್ರೂ ಒಂದು ಸಮಸ್ಯೆಗಳು ಬಂದರೆ, ಅಂದರೆ ರೋಗಗಳು ಅಥವಾ ಕೀಟ ಬಾಧೆಗಳು ಬಂದರೆ, ನಿಮಗೆ ಮಾರುಕಟ್ಟೆಯಲ್ಲಿ ರೀಟೇಲರ್ ಕಡೆಗೆ ಹೋಗಿ ತಗೊಂಡು ತೋರಿಸ್ಕೊಳ್ಳೋಕೆ ಅಕಸ್ಮಾತ್ ನಿಮಗೆ ಆಗಿಲ್ಲ ಅಂತ ಹೇಳಿದ್ರೆ, ನಿಮ್ಮ ಮೊಬೈಲ್ ನಲ್ಲಿ ಈ ಕ್ರಾಪ್ ವೈಸ್ ಗ್ರೋವರ್ ಅಪ್ಲಿಕೇಶನ್ ಅನ್ನ ಓಪನ್ ಮಾಡಿ ಕ್ಯಾಮ್ರಾ ತೆಗೆದು ನೀವು ಕ್ಲಿಕ್ ಮಾಡಿದ್ದೇ ಆದರೆ ಆ ಒಂದು ಮಾಹಿತಿ ಕೂಡ ನಿಮಗೆ ವಿತಿನ್ 24 ಅವರ್ಸ್ ನಿಮಗೆ ನಮ್ಮ ಟೆಕ್ನಿಕಲ್ ಟೀಮ್ ಅವರು ಕೂಡ ಅದಕ್ಕೆ ಒಳ್ಳೆ ಉತ್ತಮವಾದ ಒಂದು ಸಂದೇಶ ಅಥವಾ ಅದಕ್ಕೆ ಉತ್ತರವನ್ನು ನಿಮಗೆ ತಲುಪಿಸ್ತಾರೆ. ಸೊ ಈ ಒಂದು ಕರೆಯಲ್ಲಿ Syngenta ಪರಿವಾರದ ಕಡೆಯಿಂದ ಎಲ್ಲ ರೈತ ಬಾಂಧವರಿಗೆ ನನ್ನ ಪರಿವಾರ ಪರವಾಗಿಂದ ಕೇಳ್ಕೊಳ್ಳೋದು, ನಿಮಗೇನಾದ್ರೂ ಪ್ರಶ್ನೆಗಳಿದ್ದರೆ, ಸೊ ನಾವು ಕೊನೆಯ ಹಂತವನ್ನು ತಲುಪಿದ್ದೇವೆ. ಈ ಒಂದು 5531 ಬೋತ್ ಅಂದ್ರೆ ಹಸಿ ಮೆಣಸಿನಕಾಯಿ ಮತ್ತು ಒಣ ಮೆಣಸಿನಕಾಯಿ ಎರಡೂ ತಳಿಗೆ ಅಗದಿ ಸೂಕ್ತವಾದ ತಳಿ. ಸೊ ಎಲ್ಲರೂ ಇದನ್ನ, ಪ್ರತಿಯೊಬ್ಬ ರೈತರು ಇದನ್ನ ಉಪಯೋಗಿಸಿ ಒಳ್ಳೆ ಉತ್ತಮವಾದ ಒಂದು ಲಾಭ ಪಡಿಬೇಕು. ನಿಮಗೇನಾದರೂ ಪ್ರಶ್ನೆಗಳಿದ್ದರೆ ದಯಮಾಡಿ ಚಾಟ್ ಬಾಕ್ಸ್ ಅಲ್ಲಿ ನೀವು ಪ್ರಶ್ನೆಗಳನ್ನು ನೋಂದಾಯಿಸಿದರೆ ಗುರುನಾಥ್ ರೆಡ್ಡಿ ಮತ್ತು ನಾನು ಆ ಒಂದು ಸಹಾಯವನ್ನು ನಿಮಗೆ ಕೊಡಲು ಇಷ್ಟಪಡುತ್ತೇವೆ. ಗುರುನಾಥ್ ಅವರೇ, ಯಾವಾದರೂ ಪ್ರಶ್ನೆಗಳು ಬಂದಿದ್ದರೆ ದಯಮಾಡಿ ತಿಳಿಸಿದರೆ ನಾನು ಅದರ ತಕ್ಕಂಗೆ ಒಂದೆರಡು ಪ್ರಶ್ನೆಗಳನ್ನು ಉತ್ತರಿಸಲು ಸಹಕರಿಸ್ತೇನೆ.
Yes sir, thank you. So ನಮ್ಮ ಬಾಗಲಕೋಟೆ ರೈತರು ಒಂದು ಕ್ವಶನ್ಸ್ ಕೇಳಿದ್ದಾರೆ ಸರ್. ಸೊ ನಮ್ಮ ಭಾಗದಲ್ಲಿ ನಾವು ಈ ಒಂದು ತಳಿಯನ್ನ ಬೆಳೆಯಬಹುದಾ ಅಂತ ಹೇಳಿ, ಯಾಕಂತಂದ್ರೆ ಅವರಿಗೆ ಹಸೆಕಾಯಿ ಜಾಸ್ತಿ ಯೂಸ್ ಮಾಡ್ತಾ ಇದ್ರೆ ಡ್ರೈಗೆ ಅಷ್ಟು ಇದು ಆಗ್ತಾ ಇಲ್ಲ ಅಂತೆ. ಸೊ ಅದನ್ನ ಕ್ವಶನ್ಸ್ ಕೇಳಿದ್ದಾರೆ ಸರ್ ಅವರು.
ಓಕೆ, ಬಾಗಲಕೋಟದ ಭಾಗದ ರೈತರಿಗೆ ಒಂದು ಉತ್ತಮವಾದ ಸಂದೇಶ.
ಬೆಳಿಬಹುದು?
ಯಾಕಂತ ಹೇಳಿದ್ರೆ ಎಲ್ಲರಿಗೂ, ಎಲ್ಲ ರೈತರಿಗೂ ಒಂದು ತಪ್ಪು ಮಾಹಿತಿ ಅಥವಾ ತಪ್ಪು ಮಾಹಿತಿ ಅನ್ನೋದಕ್ಕಿಂತ ಎಲ್ಲರಿಗೂ ಏನಿದೆ ಅಂತ ಹೇಳಿದ್ರೆ, ಬಳ್ಳಾರಿ ಭಾಗದಲ್ಲಿ ಒಣ ಮೆಣಸಿನಕಾಯಿ ಅಲ್ಲಿ ಅಷ್ಟೇ ಬೆಳೀತಾರೆ ಅಥವಾ ರಾಯಚೂರು ಭಾಗದಲ್ಲಿ ಅಷ್ಟೇ ಬೆಳೀತಾರೆ ಅಂತ ಒಂದು ಮಾಹಿತಿ ಇದೆ. ಬಟ್ ಅದ್ರ ಜೊತೆಗೆ ಏನಂತ ಹೇಳಿದ್ರೆ, ಬೇರೆ ಎಲ್ಲ ಭಾಗಗಳಲ್ಲಿ, ಬಾಗಲಕೋಟೆ ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ಅಥವಾ ಇನ್ನುತರೆ ಬಿಜಾಪುರ ಆಗಿರ್ಬೋದು, ಎಲ್ಲ ಕಡೆಗೂ ಈ ಹಸಿ ಮೆಣಸಿನಕಾಯಿ ಒಂದು ಉತ್ತಮವಾದ ಒಂದು ಬೇಡಿಕೆ ಕೊಡ್ತದೆ ನಿಮ್ಗೆ. ಸೊ ಇವತ್ತು ಉತ್ತಮವಾದ ಬೇಡಿಕೆ ಕೊಡೋದ್ರಿಂದ ಏನಾಗುತ್ತೆ, ಒಂದು ಎರಡು ಅಥವಾ ಮೂರು ನೀವು ಸಲ ಕಟಾವು ಮಾಡಿದ ಮೇಲೇನು ನಿಮಗೆ ಒಣ ಮೆಣಸಿನಕಾಯಿ ರೇಟ್ ಬಿದ್ದಾಗ್ಲೂ ನೀವು ಒಣ ಮೆಣಸಿನಕಾಯಿ ರೇಟ್ನ ಒಳ್ಳೆಯ ಆದಾಯವನ್ನು ಪಡಿಬಹುದು. ಸೊ ಇದರ ಜೊತೆಗೆ ಏನಾಗ್ತದೆ ಅಂತ ಹೇಳಿದ್ರೆ, ಹಸಿ ಮೆಣಸಿನಕಾಯಲ್ಲಿ ಅಧಿಕ ಇಳುವರಿನ ತಗೊಂಡು ಅಧಿಕ ಲಾಭವನ್ನು ತಗೊಂಡು ಮತ್ತೆ ಒಣ ಮೆಣಸಿನಕಾಯಿಗೂ ನೀವು ಬಿಡ್ಬೋದು. ಸೊ ಬಾಗಲಕೋಟೆ ಅಷ್ಟೇ ಅಲ್ಲ, ಬೇರೆ ಎಲ್ಲಾ ರೈತರಲ್ಲಿಯೂ ಎಲ್ಲಾ ರೈತರ ವಿವಿಧ ಜಿಲ್ಲೆಯ ರೈತರಿಗೂ ಕೂಡ 5531 ಅನ್ನ ನೀವು ಬಳಸಬಹುದು.
So thank you sir. So ಅದೇ ರೀತಿಯಾಗಿ ನಮ್ಮ ಕೊಪ್ಪಳ ಜಿಲ್ಲೆಯ ಒಬ್ಬ ರೈತರು ಕ್ವಶನ್ಸ್ ಕೇಳಿದ್ದಾರೆ ಸರ್. ಸೊ ಬ್ಯಾಡಗಿ ಮಾರ್ಕೆಟ್ ಅಲ್ಲಿ ಈ ಒಂದು ತಳಿಯ ಪ್ರೈಸಸ್ ಯಾವ ರೀತಿ ಇದೆ ಅಂತ ಹೇಳಿ ಸರ್.
ಓಕೆ, ಸೊ ಕೊಪ್ಪಳ ಭಾಗದ ರೈತರಿಗೆ ವಿಶೇಷವಾಗಿ ಈ ವರ್ಷ ಒಂದು ಸಾಧಾರಣವಾದ ಒಂದು ರೇಟ್ ಇರೋದ್ರಿಂದ, ಬಟ್ ಏನಂತ ಹೇಳಿದ್ರೆ ಒಳ್ಳೆಯವಾದ ನಿಮಗೆ ಎಷ್ಟೇ ಇಳುವರಿನೂ ತಗೊಂಡ್ರು 5531 ನ ಮಾರ್ಕೆಟ್ ಅಲ್ಲಿ ತಗೊಂಡು ಹೋದಾಗ ನಿಮಗೆ ಮೊದಲೇ ಆದ್ಯತೆ ಕೊಡ್ತಾರೆ. 5531 ಅಂತ ತಳಿ ಇದ್ದರೆ ನಿಮಗೆ ಒಳ್ಳೆ ಆದ್ಯತೆ ಕೊಟ್ಟು ಇದನ್ನ ಖರೀದಿ ಮಾಡ್ತಾರೆ. ಸೊ ಪ್ರತಿ ವರ್ಷವೂ ಬೇರೆ ಎಲ್ಲ ತಳಿಗಳಕ್ಕಿಂತ ಈ ಒಂದು ತಳಿಗೆ ನಿಮಗೆ ಸರಿಸುಮಾರು 500ರಿಂದ 1000 ರೂಪಾಯಿ ತನ ಹೆಚ್ಚು ಕಡಿಮೆ ಆದ ನಿಮಗೆ ಮಾಹಿತಿ ಅಥವಾ ರೇಟು ನಿಮಗೆ ಇದರಲ್ಲಿ ಸಿಗುತ್ತದೆ. ಸೊ ಪ್ರತಿ ವರ್ಷವೂ ಕೂಡ 5531 ಮೊದಲೇ ಆದ್ಯತೆ ಇರ್ತದೆ ಎಲ್ಲ ಟ್ರೇಡರ್ಸಿಗೆ. ಯಾಕೆಂದ್ರೆ ಆಗ್ಲೇ ಗುರುನಾಥ್ ರೆಡ್ಡಿ ಅವ್ರು ಹೇಳ್ತಾ ಇದ್ರು ಸ್ಟ್ರೇಟ್ ವೆರೈಟಿ ಅಂತೇಳಿ. ಸೊ ಅವ್ರಿಗೆ ಕಲರ್ ರಿಟೆನ್ಷನ್ ಮತ್ತು ಖಾರ ಮತ್ತು ಪಂಜನ್ಸ್ ಇರೋದ್ರಿಂದ ಖರೀದಿದಾರರು ಇದನ್ನ ಮೊದಲೇ ಆದ್ಯತೆ ಮಾಡಿ ಇದನ್ನ ಖರೀದಿ ಮಾಡ್ತಾರೆ. ಉತ್ತಮವಾದ ಪ್ರಶ್ನೆ ಗುರು ಅವರೇ.
ಸರ್, ಅದೇ ರೀತಿಯಾಗಿ ನಮ್ಮ ಜೈಸಿಂಹ ಅವರು ಒಂದು ಕ್ವಶನ್ಸ್ ಕೇಳಿದ್ದಾರೆ ಸರ್. ಸೊ 5531 ಹಸೆಕಾಯಿ ಹರಿದ ಮೇಲೆ ಒಣಕಾಯಿ ಎಷ್ಟು ಈಲ್ಡ್ ಬರ್ಬೋದು ಅಂತೇಳಿ.
ಜಯಸಿಂಹ ಅವರೇ, ಉತ್ತಮವಾದ ಪ್ರಶ್ನೆ. ಸೊ ನಿಮಗೆ ಈ ಪ್ರಶ್ನೆಗೆ ಹೇಳ್ಬೇಕಂತ ಹೇಳಿದ್ರೆ, ನಾವು ಹಸಿ ಮೆಣಸಿನ್ಕಾಯಿ ಯಾರು ಅಕಸ್ಮಾತ್ ಬರೀ ಒಣ ಮೆಣಸಿನ್ಕಾಯಿನೇ ಮಾಡ್ತಾ ಇದ್ದಾರೋ, ಸೊ ಅವರು ಹೆಚ್ಚು ಕಡಿಮೆ ಬಳ್ಳಾರಿ ಭಾಗದಲ್ಲಾಗ್ಲಿ, ರಾಯಚೂರು ಭಾಗದಲ್ಲಾಗ್ಲಿ ಅಥವಾ ಬೇರೆ ಎಲ್ಲ ಭಾಗದಲ್ಲಾಗ್ಲಿ ಈ ವರ್ಷ ಸರಿಸುಮಾರು 18ರಿಂದ 20 ಕ್ವಿಂಟಲ್ ಅಷ್ಟು ಇಳುವರಿನೂ ತೆಗೆದುಕೊಂಡಿದ್ದಾರೆ. ಜೊತೆಗೆ ಈ ವರ್ಷ ಯಾರೋ ಕೆಲವೊಂದು ಭಾಗದಲ್ಲಿ ಹಸಿಮೆಣಸಿನಕಾಯಿ ಅಂದ್ರೆ ಸ್ವಲ್ಪ ಅರ್ಲಿ ಪ್ಲಾಂಟೇಶನ್ ಮಾಡಿಕೊಂಡು ಅಥವಾ ಅರ್ಲಿ ಸೋಯಿಂಗ್ಸ್ ನ ಮಾಡ್ಕೊಂಡು ಯಾರು ಹಸಿಮೆಣಸಿನಕಾಯಿ ಬೆಳೆದಿದಾರೋ ಅವ್ರಿಗೂ ಕೂಡ ಉತ್ತಮವಾದ ಲಾಭ ಬಂದಿದೆ. ಅಂದ್ರೆ ನಮ್ಗೆ ಸರಿಸುಮಾರು 2ರಿಂದ 3 ಸಲ ಹಸಿ ಮೆಣಸಿನಕಾಯಿನೂ ಅದು ಹರಿದು ಅದರಲ್ಲಿ ಲಾಭ ಪಡೆದು, ಮತ್ತೆ ಒಣ ಮೆಣಸಿನಕಾಯಲ್ಲಿ ಸರಿಸುಮಾರು ನಿಮಗೆ 12ರಿಂದ 15 ಕ್ವಿಂಟಲ್ ಅಷ್ಟು ಆಯಾ ಅನುಗುಣವಾಗಿ ವಾತಾವರಣದ ಅನುಕೂಲವಾಗಿ ನಾವು ಬೆಳೆಸುವ ಸಾಮರ್ಥ್ಯದ ಮೇರೆಗೆ ಡಿಪೆಂಡ್ ಆಗ್ತದೆ. ಸೊ ಆವರೇಜ್ ಆಗಿ 12ರಿಂದ 15 ಕ್ವಿಂಟಲ್ ಅಷ್ಟು ಇಳುವರಿನೂ ಅವರು ಕೂಡ ತೆಗೆದಿದ್ದಾರೆ. ಸೊ ಒಂದೇನ್ ಹೇಳ್ಬೇಕಂತ ಹೇಳಿದ್ರೆ, ಹಸಿ ಮೆಣಸಿನಕಾಯಿನೂ ನೀವು ಹರಿದು ಮಾರಿದ ಮೇಲೇನೂ ಕೂಡ ಒಣ ಮೆಣಸಿನಕಾಯಿ ಇದು ಲಾಭ ಕೊಡುತ್ತದೆ. ಸೊ ಒಣ ಮೆಣಸಿನಕಾಯಿಯಲ್ಲಿ ನಿಮಗೆ ಉತ್ತಮವಾದ ಕಲರ್ ರಿಟೆನ್ಷನ್ ಇರುತ್ತದೆ. ಕೆಲವೊಬ್ಬರು ಬೇರೆ ಎಲ್ಲ ತಳಿಗಳಿಗೆ ಏನಾಗ್ತದೆ, ಅಕಸ್ಮಾತ್ ಹಸಿ ಮೆಣಸಿನಕಾಯಿ ಹರಿದ ಮೇಲೆ ಒಣ ಮೆಣಸಿನಕಾಯಿ ಬಿಟ್ಟಾಗ ಅದರಲ್ಲಿ ಕಲರ್ ರಿಟೆನ್ಷನ್ ಬಹಳ ಕಡಿಮೆ ಇರ್ತದೆ. ಬಟ್ 5531 ಅಲ್ಲಿ ಹಂಗಲ್ಲ, ಹಸಿ ಮೆಣಸಿನಕಾಯಿ ಹರಿದ ಮೇಲೆಯೂ ಕೂಡ ಒಣ ಮೆಣಸಿನಕಾಯಿ ಬಂದ ಮೇಲೆಯೂ ಕೂಡ ಅದರಲ್ಲಿ ಕಲರ್ ರಿಟೆನ್ಷನ್ ಅದು ಬಹಳ ತುಂಬಾ ಚೆನ್ನಾಗಿರ್ತದೆ.
So thank you sir. So ಮುಂದೆ ರೈತರೇ, ತಮ್ಮ ಏನಾದರೂ ಇನ್ನೂ ಹೆಚ್ಚಿನ ಕ್ವಶನ್ಸ್ಗಳಿದ್ರೆ ದಯವಿಟ್ಟು ನಮ್ಮ ಚಾಟ್ ಬಾಕ್ಸ್ ಅಲ್ಲಿ ಹಾಕಿ, ತಮಗೆ ಚಾಟ್ ಬಾಕ್ಸ್ ಮುಖಾಂತರ ನಾವು ಉತ್ತರಿಸಲಿದ್ದೇವೆ. ಸೊ ಇಲ್ಲಿವರೆಗೂ ಮಾಹಿತಿಯನ್ನು ನೀಡಿದ್ದಕ್ಕಾಗಿ ಅಜಯ್ ಸರ್ಗೆ ತುಂಬ ಹೃದಯದ ಧನ್ಯವಾದಗಳು. ರೈತ ಬಾಂಧವರೇ, ತಮ್ಮ ತಮ್ಮ ರೀಜನ್ನ ಪ್ರತಿಯೊಬ್ಬ ರೈತರು ಕೂಡ ನಮ್ಮ ರೀಜನ್ದಲ್ಲಿ ಬಳ್ಳಾರಿಯಲ್ಲಿ ಗುರುನಾಥ್ ರೆಡ್ಡಿ ಅವರಿದ್ದಾರೆ, ರಾಯಚೂರಲ್ಲಿ ಶ್ರೀನಿವಾಸ್ ಅವರಿದ್ದಾರೆ, ದಾವಣಗೆರೆಯಲ್ಲಿ ಹರಿಕೃಷ್ಣ ಅವರಿದ್ದಾರೆ, ಬಾಗಲಕೋಟದಲ್ಲಿ ಕಿರಣ್ ಹುಗ್ಗಿ ಅವರು ಕೂಡ ಇದ್ದಾರೆ, ಚಿಂತಾಮಣಿಯಲ್ಲಿ ಮಂಜು ಪ್ರಕಾಶ್ ಅವರಿದ್ದಾರೆ, ಕೋಲಾರದಲ್ಲಿ ರಾಕೇಶ್ ಅವರಿದ್ದಾರೆ, ಹಾಸನದಲ್ಲಿ ಸಂತೋಷ್ ಅವರಿದ್ದಾರೆ, ಮೈಸೂರಲ್ಲಿ ಪ್ರದೀಪ್ ಅವರಿದ್ದಾರೆ ಹಾಗೂ ತುಮಕೂರಲ್ಲಿ ಶಿವರಾಜ್ ಶೆಟ್ಟಿ ಅವರಿದ್ದಾರೆ. ಸೊ ಪ್ರತಿಯೊಂದು ರೀಜನ್ದಲ್ಲಿ ಕೂಡ ನಮ್ಮ ಸಹಪಾಠಿಗಳಿದ್ದಾರೆ. ತಮಗೆ ಯಾವುದೇ ರೀತಿಯ ಮಾಹಿತಿ ಆದರೂ ಬೇಕಾದ್ರೆ ಕೂಡಲೇ ಅವರಿಗೆ ಸಂಪರ್ಕಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಸೊ ಅವರ ಒಂದು ಸಂಪರ್ಕ ದೂರವಾಣಿ ಸಂಖ್ಯೆ ಕೂಡ ನಾವು ಸ್ಕ್ರೀನ್ ಮೇಲೆ ಹಾಕಿದ್ದೇವೆ. ಸೊ ಇದನ್ನು ತಗೊಂಡು ಅವರು 5531 ತಳಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಸೊ ಇಲ್ಲಿವರೆಗೂ ವೀಕ್ಷಿಸ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ರೈತ ಬಾಂಧವರಿಗೆ ಹಾಗೂ ಕೃಷಿ ಮಿತ್ರರಿಗೂ ಕೂಡ, ವರ್ತಕರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೇನೆ.
ಎಲ್ಲ ನನ್ನ ಕಡೆಯಿಂದ ಕೂಡ ಹಾಗೂ Syngenta ಪರಿವಾರ ಕಡೆಯಿಂದ ಕೂಡ ಎಲ್ಲ ರೈತರಿಗೆ, ರೈತಾಪಿ ವರ್ಗದವರಿಗೆ, ಅಧಿಕಾರಿಗಳಿಗೆ, ಅಧಿಕೃತ ಮಾರಾಟಗಾರರಿಗೆ ನನ್ನ ಕಡೆಯಿಂದ ತುಂಬ ಹೃದಯವಾದ.